ಬ್ರೋ, ನಿನಗೊಂದು ವಿಷಯ ಹೇಳಬೇಕು. ಒಬ್ಬ ಮನುಷ್ಯ ಇನ್ಮುಂದೆ ಮಾತಾಡೋದನ್ನ ನಿಲ್ಲಿಸ್ಬೇಕು ಅಂತ ನಿರ್ಧಾರ ಮಾಡೋ ಕ್ಷಣದಿಂದಾನೇ ಒಂದು ಬದಲಾವಣೆ ಆಗತ್ತೆ. ಅವನ ಬಾಯಿಂದ ಮಾತ್ರ ಅಲ್ಲ, ಅವನ ಶಕ್ತಿಯಿಂದ, ಅವನ ಪ್ರಯತ್ನದಿಂದ, ಅವನ ಆತ್ಮದಿಂದ. ಅವಳು ಮುಂದೆ ಬೇಡ್ಕೊಂಡ್ರು, ಕಾಮಾಗಿದ್ರು, ನಿನ್ ಬಗ್ಗೆ, ನಿನ್ ಪ್ರೀತಿ ಬಗ್ಗೆ ಪದೇ ಪದೇ ಎಕ್ಸ್ಪ್ಲೈನ್ ಮಾಡಿದ್ರೂ ಕೂಡ ಅವಳಲ್ಲಿ ಯಾವುದೇ ಬದಲಾವಣೆ ಆಗದೇ ಇರುತ್ತಲ್ಲ, ಆಗ್ಲೇ ನಿನ್ನೊಳಗಡೆ ಏನೋ ಒಂದು ಬ್ರೇಕ್ ಆಗುತ್ತೆ. But not in a weak way, in a liberating way. ಅವಳ ಮುಂದೆ ಕಾಣಿಸ್ಕೊಳ್ಳೋದಕ್ಕೆ ಫೈಟ್ ಮಾಡೋದನ್ನ ನಿಲ್ಲಿಸ್ದೆ, ನಾನೇ ನಿನಗೆ ಸರಿಯಾದವನು ಅನ್ನೋದನ್ನ ಪ್ರೂವ್ ಮಾಡೋದನ್ನ ನಿಲ್ಲಿಸ್ದೆ. ಅವಳದನ್ನೆಲ್ಲ ಕೇಳಿಸ್ಕೊಂಡಿದ್ದಾಳೆ ಅಂತ ನಿನಗೆ ಅರ್ಥ ಆಗುತ್ತೆ. ಆಗ್ಲೂ ಕೂಡ ಅವಳು ಕೇರೇ ಮಾಡದೇ ಇದ್ದಾಗ ಆಗುತ್ತಲ್ಲ ಆ ರಿಯಲೈಸೇಷನ್, ಆ ಅರಿವು, ಆಗ್ಲೇ ನಿಮ್ಮ ಸೈಲೆನ್ಸ್ ವೆಪನ್ ಆಗಿ ಬದಲಾಗೋದು, ನಿನ್ನ ಪವಿತ್ರ ಸ್ಥಳ ಆಗೋದು, ನಿನ್ನ ರೀಸೆಟ್ ಬಟನ್ ಆಗಿ ಬದಲಾಗೋದು. ನೀನ್ ಮೂರ್ಖ ಆಗ್ತಿಲ್ಲ, ಕೊನೆಗೂ ಉಸಿರಾಡ್ತಾ ಇದೀಯ. Point number 1, she expect a reaction, not your disappearance. Bro, ಜನಕ್ಕೆ ಹುಚ್ಚಿಡ್ಸೋ ಒಂದು ವಿಷಯ ಯಾವುದು ಗೊತ್ತಾ? ಪ್ರಿಡಿಕ್ಟಬಿಲಿಟಿ. ನೀವು ಹಿಂದೆ ಏನೇನು ಮಾಡ್ತಿದ್ರಲ್ಲ, ಇನ್ ಮುಂದೆನೂ ಕೂಡ ಅದನ್ನೇ ನೀನು ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಅವಳಿಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಸರಿಪಡ್ಸೋಕೆ ಟ್ರೈ ಮಾಡೋದು ಎಲ್ಲ. ಆದರೆ ನೀನು ಯಾವಾಗ ಅದ್ಯಾವುದನ್ನೂ ಮಾಡ್ದೆ, ಶಬ್ದ ಮಾಡ್ದೆ ಅಲ್ಲಿಂದ ಕಣ್ಮರೆ ಆಗ್ತೀಯೋ, ಆಗ ಅಲ್ಲಿ ಉಳ್ಕೊಳ್ಳೋ ಸೈಲೆನ್ಸ್ ಇದೆಯಲ್ಲ, ಅದು ಅವಳಿಗೆ ಬೇರೆ ರೀತಿನೇ ಹೊಡೆಯುತ್ತೆ. ಇದನ್ನೆಲ್ಲ ಅನುಭವಿಸಿರೋ ಒಬ್ಬ ಹುಡುಗ ಇದ್ದಾನೆ. ಅವನ ಹುಡುಗಿನೂ ಕೂಡ ಇದೇ ರೀತಿ ಕಾಡ್ತಿದ್ಲು. ಇದ್ದಕ್ಕಿದ್ದಾಗೆ ಕಣ್ಮರೆ ಆಗ್ತಿದ್ಲು, ಇದ್ದಕ್ಕಿದ್ದಾಗೆ ಪ್ರತ್ಯಕ್ಷ ಆಗ್ತಿದ್ಲು, ವಿಥೌಟ್ ಎಕ್ಸ್ಪ್ಲನೇಷನ್. ಆದರೆ ಅವನು ಅವಳ ಹಿಂದೆ ಹೋಗೋದ್ರ ಬದಲು ಅವಳ ನಂಬರ್ನ ಡಿಲೀಟ್ ಮಾಡ್ದ, ಎಲ್ಲ ಕಡೆನೂ ಬ್ಲಾಕ್ ಮಾಡ್ದ, ಯಾವ ರಿಯಾಕ್ಷನ್ನೂ ಕೊಡಲಿಲ್ಲ. ಆಮೇಲೇನಾಯಿತು, 4 ವಾರ ಆದಮೇಲೆ ಅವಳಿಂದಾನೇ ಮೆಸೇಜ್ ಬಂತು, ನಿಜವಾಗ್ಲೂ ನಾನು ನಿನಗೆ ಬೇಡವಾ ಅಂತ. ಇದು ಕೇವಲ ಪ್ರಶ್ನೆ ಅಲ್ಲ, ಕ್ಯಾಶುವಲ್ ಟೆಕ್ಸ್ಟ್ ಅನ್ನೋ ಬಟ್ಟೆ ಹಾಕೊಂಡಿರೋ ಗಾಬರಿ. ಯಾಕಂದ್ರೆ ಸೈಲೆನ್ಸ್ ಅವಳಿಗೆ ಪವರ್ಫುಲ್ ಅನ್ನೋ ಫೀಲ್ ಕೊಡಲ್ಲ. Point number 2, stop explaining. That's when you win back your power. Bro, ಒಂದು ಟೈಮ್ ಬರುತ್ತೆ, ಆಗ ನಿನಗೆ ನೀನೇ ಪ್ರಶ್ನೆ ಮಾಡ್ಕೋತೀಯ, ನಿನ್ನ ಬೆಲೆನ ಎಕ್ಸ್ಪ್ಲೈನ್ ಮಾಡೋಕೆ ಹೊರಟಿದ್ದು ಯಾರಿಗೆ? ಅದನ್ನ ಇಗ್ನೋರ್ ಮಾಡ್ದವ್ರಿಗ, ಇಲ್ಲ ಅದನ್ನ ಕಡಿಮೆ ಮಾಡ್ದವ್ರಿಗ ಅಂತ. ಸತ್ಯ ಏನು ಅಂದ್ರೆ, ಅವಳು ಕಳ್ಕೊಂಡಿರೋದು ಏನನ್ನ ಅನ್ನೋದನ್ನ ಅವಳಿಗೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡೋ ಪ್ರತಿ ಸಲನೂ ನೀನೇ ಅವಳಿಗೆ ಅಪ್ಪರ್ ಹ್ಯಾಂಡ್ ಕೊಡ್ತೀಯ. ನಿನ್ ಕಿರೀಟನ ಅವಳ ಕೈಗಿಟ್ಟು ಕೇಳ್ತಿದ್ಯಾ, ಇದು ಸಾಕಾಗತ್ತಾ ಅಥವಾ ಇನ್ನೂ ಏನಾದರೂ ಬೇಕಾ ಅಂತ. ಆದ್ರೆ ಆ ಸೈಲೆನ್ಸೇ ಹೇಳುತ್ತೆ, ನಾನು ಯಾರು ಅಂತ ನನಗೆ ಗೊತ್ತು, ನನಗೆ ನಿನ್ನ ಕನ್ಫರ್ಮೇಷನ್ ಅವಶ್ಯಕತೆ ಇಲ್ಲ ಅಂತ. ಅದು ಪವರ್ ಅಂದ್ರೆ, ಅದು ಪ್ರೆಸೆನ್ಸ್ ಅಂದ್ರೆ, ಅದು ಪೀಸ್ ಅಂದ್ರೆ. ಒಂದು ಕಾಲದಲ್ಲಿ ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡ್ತಿದ್ದ ಹುಡುಗ ಈಗ ಸೈಲೆಂಟಾಗಿ ಹೊರಟೋದ್ರೆ ಈಗೋನ ಕೆರಳಿಸೋ ವಿಷಯ ಅದಕ್ಕಿಂತ ಮತ್ತೊಂದಿಲ್ಲ. Point number 3, she won't remember your words, she will feel your absence. Bro, ಇದ್ರ ಬಗ್ಗೆ ಯೋಚನೆ ಮಾಡು. ನಿನ್ನಿಂದ ಸಪರೇಟ್ ಆಗೋ ಟೈಮಲ್ಲಿ ಕೊನೆಯದಾಗಿ ಯಾರಾದರೂ ನಿಮಗೆ ಹೇಳಿರೋ ಮಾತುಗಳು ನಿನಗೆ ಕೊನೆ ಸಲ ನೆನಪಾಗಿದ್ದು ಯಾವಾಗ? ಪ್ರಾಬಬ್ಲಿ ಯಾವತ್ತಿಗೂ ನೆನಪಾಗಿರಲ್ಲ ಅನ್ಕೋತೀನಿ. ಆದ್ರೆ ಅವರು ನಿನ್ನ ಬಿಟ್ಟು ಹೋಗೋ ಟೈಮಲ್ಲಿ ನೀನು ಹೇಗೆ ಫೀಲ್ ಆದೆ ಅನ್ನೋದನ್ನ ಪಕ್ಕಾ ಹೇಳ್ತೀನಿ. ಅವಳು ಕೂಡ ಈಗ ಫೀಲ್ ಆಗೋದು ಹೀಗೇನೆ. ಅವಳ ಎದೆಯಲ್ಲಿ ಎಖೋ ಆಗೋದು ನಿನ್ನ ವಾಯ್ಸ್ ಅಲ್ಲ, ನಿನ್ನ ಸೈಲೆನ್ಸ್. ಅದು ನಿನ್ನ ಗುಡ್ ಮಾರ್ನಿಂಗ್ ಮೆಸೇಜ್ ಇಲ್ಲದೆ ಇರೋ ಖಾಲಿ ದಿನ. ತಡರಾತ್ರಿಲಿ ನೀನವಳನ್ನ ಮನೆ ಕರ್ಕೊಂಡು ಹೋಗುವಾಗ ಹಾಡ್ತಿದ್ದ ಆ ಒಂದು ಸಾಂಗ್ ಈಗ ಅವಳಿಗೆ ಡಿಫ್ರೆಂಟಾಗಿ ಹೊಡೆಯುತ್ತೆ. ಆ ಲಿರಿಕ್ಸಿಂದ ಅಲ್ಲ, ಆ ಜಾಗದಲ್ಲಿ ನೀನಿಲ್ದೇ ಇರೋದ್ರಿಂದ. Memory isn't about logic, it's about present. ಆ ನಿಮ್ಮ ಪ್ರೆಸೆನ್ಸೇ ಈಗ ಅವಳನ್ನ ಕಾಡ್ತಿದೆ. ಪಾಯಿಂಟ್ ನಂಬರ್ 4, ಹಿಂದೆ ಹೋಗದೆ ಇರೋದನ್ನ ಆಯ್ಕೆ ಮಾಡೋದು ದುರ್ಬಲತೆ ಅಲ್ಲ, ಅದು ಸ್ವಾಭಿಮಾನದ ಮಾತು. ಇಲ್ಲಿ ಒಂದೇ ಒಂದು ತಿರುಚಿರೋ ಸುಳ್ಳಿಗೆ ನಾವೆಲ್ಲರೂ ನಮ್ಮನ್ನ ನಾವೇ ಮಾರ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಹೇಳಿದ್ದಾರೆ, ನೀನವಳನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ರೆ ಅದೇನೇ ಆದ್ರೂ ಪರವಾಗಿಲ್ಲ, ನೀನವಳಿಗೋಸ್ಕರ ಫೈಟ್ ಮಾಡಲೇಬೇಕು. ಅವಳು ನಿನಗೆ ಹರ್ಟ್ ಮಾಡಿದ್ರು ಕೂಡ, ಅವಳು ಬೇರೆ ಯಾವನ್ ಜೊತೆನೋ ಹೋದ್ರೂ ಕೂಡ, ನಿನ್ನ ಉಳಿಸ್ಕೊಳ್ಳೋದಕ್ಕೆ ಅವಳು ಏನೂ ಮಾಡದೇ ಇದ್ರೂ ಕೂಡ. ಇಲ್ಲ ಬ್ರೋ, ಅದು ಪ್ರೀತಿನೇ ಅಲ್ಲ, ಅದು ಸೆಲ್ಫ್ ಅಬ್ಯಾಂಡನ್ಮೆಂಟ್. love ಮಾಡೋದ್ರಲ್ಲೂ ಅವರನ್ನ ಬಿಟ್ಟು ಹೋಗೋ ಅಂತ ಸ್ಟ್ರೆಂತು ಕೂಡ ಇದೆ. ಅದರಲ್ಲೂ ನಿನ್ನ ಉಪಸ್ಥಿತಿನ ಸೆಕೆಂಡ್ ಆಪ್ಷನ್ ರೀತಿ ಟ್ರೀಟ್ ಮಾಡಿದಾಗ ನೀನು ಅವಳಿಂದ ದೂರ ಬರಬೇಕಾಗಿರೋದು ಅವಳಿಗೆ ಪನಿಷ್ ಮಾಡೋದಕ್ಕಲ್ಲ, ನಿಮ್ಮ ಪೀಸ್ ಅವಳ ಕನ್ಫ್ಯೂಷನ್ಗಿಂತ ತುಂಬ ಬೆಲೆ ಬಾಳುತ್ತೆ ಅನ್ನೋ ಕಾರಣಕ್ಕೆ. Point number 5, a silence man is a mystery. ಅದೇ ಅವಳನ್ನ ಭಯಪಡಿಸೋದು.
ನಿನಗೊಂದು ಸತ್ಯ ಹೇಳ್ತೀನಿ ಕೇಳು ಬ್ರೋ. ಅವ್ಯವಸ್ಥೆ ಅಂದ್ರೇನು ಅಂತ ನಮ್ಮೆಲ್ರಿಗೂ ಗೊತ್ತಿರೋದೆ. ನಿನ್ನ ಕೋಪ, ಕಿರುಚಾಟ, ಬೇಡ್ಕೊಳ್ಳೋದು ಅದನ್ನೆಲ್ಲ ಹೇಗೆ ನಿಭಾಯಿಸ್ಬೇಕು ಅಂತ ಅವಳಿಗೆ ಗೊತ್ತಿದೆ. ಆದರೆ ನೀನ್ ಸೈಲೆನ್ಸ್, ಅದನ್ನ ನಿಭಾಯಿಸೋದು ಹೇಗೆ ಅನ್ನೋದು ಅವಳಿಗೆ ಗೊತ್ತಿರಲ್ಲ. That's unpredictable. ಅದು ಅವಳಿಗೆ ಬಿಡ್ಸೋಕಾಗದೇ ಇರೋ ಒಗಟಾಗತ್ತೆ. ನನ್ನ ಲೈಫಲ್ಲೂ ಒಬ್ಳಿದ್ಲು. ಅವಳು ಅನ್ಕೊಂಡಿದ್ಲು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೀನಿ ಅಂತ, ನನ್ನ ಲೆಕ್ಕಾಚಾರ ಮಾಡ್ಬೋದು ಅಂತಾನೂ ಅನ್ಕೊಂಡಿದ್ಲು. ನನ್ನ ಪ್ರತಿಯೊಂದು ನಡೆನೂ ಅವಳಿಗೆ ಗೊತ್ತಿತ್ತು. ನಾನು ಆಟ ಆಡೋದನ್ನ ನಿಲ್ಸೋವರೆಗೂ. ಟೆಕ್ಸ್ಟ್ ಮಾಡೋದನ್ನ ನಿಲ್ಲಿಸ್ದೆ, ಅವಳು ಸ್ಟೋರೀಸ್ ನೋಡೋದನ್ನ ನಿಲ್ಲಿಸ್ದೆ, ಅವಳೇನು ಅಪಾರ್ಥ ಮಾಡ್ಕೊಂಡ್ಲೋ ಏನೋ ಅನ್ನೋದ್ರ ಬಗ್ಗೆ ಕೇರ್ ಮಾಡೋದನ್ನು ಕೂಡ ನಿಲ್ಲಿಸ್ದೆ. ವಾರಗಳು ಕಳೆದ್ವು. ಆಮೇಲೆ ನಾನು ಎಲ್ಲಿ ಇರ್ತೀನೋ ಅಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ನನ್ನ ಫ್ರೆಂಡ್ಸ್ ಹತ್ರನೂ ನನ್ನ ಬಗ್ಗೆ ವಿಚಾರಿಸೋಕೆ ಪ್ರಾರಂಭ ಮಾಡಿದ್ಲು. ಮ್ಯಾಟ್ರು ಇಷ್ಟೇನೆ, ಜನ ಹಿಂದೆ ಬೀಳೋದು ಅವ್ರಿಗೆ ಅರ್ಥ ಆಗದೆ ಇರೋ ವಿಷಯಗಳ ಹಿಂದೆ. ಅಂಡ್ ಸೈಲೆಂಟ್ ಆಗಿರೋ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋ ಅಂಥ ಕಷ್ಟದ ಕೆಲಸ ಮತ್ಯಾವುದೂ ಇಲ್ಲ. Point number 6, silence isn't an ending, it's a rebirth. ಇಲ್ಲಿ ತುಂಬ ಜನ ಅನ್ಕೊಂಡಿರ್ತಾರೆ, ನಾನು ಸೈಲೆಂಟ್ ಆಗಿಬಿಟ್ರೆ ಕಥೆ ಮುಗೀತು ಅಂತ. ಇಲ್ಲ, ಅದು ಹೊಸ ಬುಕ್ಕಲ್ಲಿ ಒಂದು ಹೊಸ ಚಾಪ್ಟರ್. ಅಲ್ಲಿ ನೀನು ಆ ಪಾತ್ರದ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಯಾಕಂದ್ರೆ ಅದಕ್ಕೆ ಲೇಖಕ ನೀನೇ. ಇನ್ಮುಂದೆ ನೀನು ರಿಯಾಕ್ಟ್ ಮಾಡಲ್ಲ, ರೀಡೈರೆಕ್ಟ್ ಮಾಡ್ತೀಯ. ಯಾರನ್ನೋ ಗೆಲ್ಲೋಕೆ ಪ್ರಯತ್ನ ಮಾಡಲ್ಲ, ನಿನ್ನನ್ನು ನೀನೇ ಆಯ್ಕೆ ಮಾಡ್ಕೋತೀಯ. ಆಗ್ಲೇ ನಿನ್ನ ಜೀವನ ಬದಲಾಗೋಕೆ ಪ್ರಾರಂಭ ಆಗತ್ತೆ. ನಿನ್ನ ಫೋಕಸ್ ಶಾರ್ಪ್ ಆಗುತ್ತೆ. ಜಿಮ್ಗೆ ಹೋಗ್ತೀಯ, ಹಾರ್ಟ್ ಬ್ರೇಕಿಂದ ಅಲ್ಲ, ಹಸಿವಿನಿಂದ. ವ್ಯಕ್ತಿಗಳ ಬದಲಾಗಿ ನಿನ್ನ ಉದ್ದೇಶಗಳ ಹಿಂದೆ ಓಡ್ತೀಯ. ಅಂಡ್ ಆ ಎನರ್ಜಿ ಇದೆಯಲ್ಲ, ಅದು ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ. ಆಗ ಅವಳು ಕೊನೆಗೂ ನೀನು ಯಾರು ಅನ್ನೋದನ್ನ ನೋಡ್ತಾಳೆ, ಭಯ ಪಡ್ತಾಳೆ. Point number 7, without your voice she has to face herself. ನೀನು ಮಾತಾಡೋದನ್ನ ನಿಲ್ಲಿಸಿದಾಗ ಏನಾಗುತ್ತೆ ಅಂತ ಗೆಸ್ ಮಾಡು ನೋಡೋಣ. ಕೊನೆಗೆ ಅವಳನ್ನ ಅವಳೇ ಕೇಳ್ಕೋತಾಳೆ. ಅಂಡ್ ಬ್ರೋ, ಈ ಪಾರ್ಟ್ಗೆ ಅವಳು ರೆಡಿ ಇರಲ್ಲ, ಯಾಕಂದ್ರೆ ಇಲ್ಲಿ ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲ, ಎಮೋಷ್ನಲ್ ಸೇಫ್ಟಿ ನೆಟ್ಟು ಇಲ್ಲ. ಕೇವಲ ಸೈಲೆನ್ಸ್ ಮಾತ್ರನೇ, ಅವಳೇ ಮಾಡಿರೋ ಕೆಲಸಗಳ ತೂಕ ಮಾತ್ರನೇ. ಅವಳು ಅನ್ಕೊಂಡಿದ್ಲು ಎಲ್ಲೇ ಹೋದ್ರೂ ಮತ್ತೆ ವಾಪಸ್ ಬರ್ತಾನೆ ಅಂತ. ಈಗ ಅವಳಿಗೆ ಅರ್ಥ ಆಗುತ್ತೆ, ಮೇ ಬಿ ನೀನ್ ಬರಲ್ಲ ಅಂತ. ಅಂಡ್ ಆ ಕನ್ನಡಿ ಇದೆಯಲ್ಲ, ಅದು ಅವಳಿಗೆ ನೀನ್ ಮುರಿದು ಹೋಗಿರೋದನ್ನ ತೋರ್ಸಲ್ಲ, ಅದರಿಂದ ಅವಳಿಗಾಗಿರೋ ಡ್ಯಾಮೇಜ್ನ ಮಾತ್ರ ತೋರಿಸುತ್ತೆ. ಅಂಡ್ ಅದೇ ಅವಳಿಗೆ ಮುಖಕ್ಕೆ ಹೊಡೆದು ಹೇಳುತ್ತೆ, ಅವನೇ ಸರಿ ಇದ್ದ ಅಂತ. Point 8, when she realises you are not waiting, the fear kicks in.
ಮೊದಮೊದಲಿಗೆ ನಾನು ಚೆನ್ನಾಗೇ ಇದ್ದೀನಿ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ಡೈಲಿ ಸೆಲ್ಫಿ ಪೋಸ್ಟ್ ಮಾಡ್ತಾಳೆ, ಫ್ರೆಂಡ್ಸ್ ಜೊತೆ ನಗ್ತಾಳೆ, ಮೇ ಬಿ ಆನ್ಲೈನಲ್ಲಿ ಯಾವನ್ ಜೊತೆನೋ ಫ್ಲರ್ಟ್ ಕೂಡ ಮಾಡ್ತಾಳೆ. ಇದನ್ನೆಲ್ಲ ನೋಡಿ ಅವಳು ಮೂವ್ ಆನ್ ಆಗಿದ್ದಾಳೆ ಅಂತ ಅನ್ಸುತ್ತೆ. ಆದರೆ ಒಳಗಡೆ ನೀನವಳನ್ನ ವಾಚ್ ಮಾಡ್ತಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ತಿರ್ತಾಳೆ. ಅಂಡ್ ಯಾವಾಗ ನೀನು ಅವಳ ಕಡೆ ತಿರುಗಿನೂ ನೋಡ್ತಿಲ್ಲ ಅಂತ ಗೊತ್ತಾಗುತ್ತೋ, ನೀನು ನಿಜವಾಗ್ಲೂ ಮೂವ್ ಆನ್ ಆಗಿದೀಯಾ ಅಂತ ಗೊತ್ತಾಗುತ್ತೋ, ಆಗಲೇ ಅವಳಿಗೆ ಭಯ ಶುರುವಾಗುತ್ತೆ. ನೋಡು ಬ್ರೋ, ಅವಳಿಂದ ದೂರ ಹೋಗುವಷ್ಟು ಶಕ್ತಿ ನಿನಗಿದೆ ಅಂತ ಅವಳು ನಂಬಿರ್ಲಿಲ್ಲ. ಅವಳು ನಂಬಿದ್ಲು ನೀನು ಯಾವಾಗ್ಲೂ ಅವಳ ನೆರಳಲ್ಲೇ ಕಾಯ್ತಾ ಬಿದ್ದಿರ್ತೀಯ ಅಂತ. ಆದ್ರೆ ಈಗ ನೀನ್ ಸುಮ್ಮನೆ ಇರೋದು ಮಾತ್ರ ಅಲ್ಲ, ಅಲ್ಲಿಂದ ಹೊರಟೋಗಿದ್ಯಾ. ಅವಳು ಸುರುಳಿಯಾಗಿ ಓಡ್ತಿದ್ದಾಳೆ. ನೀನೇನೋ ತಪ್ಪು ಮಾಡಿದೀಯಾ ಅನ್ನೋ ಕಾರಣಕ್ಕಲ್ಲ, ಪ್ರತಿಯೊಂದನ್ನು ಸರಿಪಡಿಸೋದನ್ನ ನಿಲ್ಸಿದೀಯಾ ಅನ್ನೋ ಕಾರಣಕ್ಕೆ, ಅದರಲ್ಲೂ ಯೋಗ್ಯತೆ ಇಲ್ದೋರಿಗೋಸ್ಕರ. Point number 9, your silence build a legend one she can't forget. Impact create ಮಾಡೋಕೆ ಇಲ್ಲಿ ನೀನು ಡ್ರಾಮಾ ಮಾಡಬೇಕಾಗಿಲ್ಲ. ಪ್ರೆಸೆನ್ಸ್ ಮತ್ತೆ ಆಬ್ಸೆನ್ಸನ್ನು ಗುರ್ತು ಬಿಟ್ಟು ಹೋದ್ರೆ ಸಾಕು. ನೀನು ಕಳಿಸೋ 20 ಪೇಜ್ ಮೆಸೇಜ್ನ ಅವಳು ನೆನ್ಪಿಟ್ಕೊಳ್ಳಲ್ಲ. ಆದರೆ ನೀನು ಮತ್ತೆ ವಾಪಸ್ ಬರಲ್ಲ ಅನ್ನೋದು ಗೊತ್ತಾದಾಗ ಅವಳಿಗಾಗೋ ಫೀಲ್ ಇದೆಯಲ್ಲ, ಅದನ್ನ ಖಂಡಿತ ನೆನ್ಪಿಟ್ಕೋತಾಳೆ. ಒಂದು ಟೈಮಲ್ಲಿ ಸಂಪೂರ್ಣವಾಗಿ ಕಾಣಿಸ್ಕೋತಿದ್ದ ವ್ಯಕ್ತಿ ಈಗ ಇದ್ದಕ್ಕಿದ್ದಾಗೆ ಕಣ್ಮರೆ ಆಗಿದ್ದಾನೆ. ಯಾವುದೇ ಜಗಳ ಇಲ್ಲದೆ, ಯಾವುದೇ ವಾರ್ ಇಲ್ಲದೆ, ಕೇವಲ ಶಾಂತಿಯಿಂದ. ಅಂಡ್ ಆ ಸೈಲೆನ್ಸೇ ಅವಳನ್ನ ಕೊನೆವರೆಗೂ ಕಾಡತ್ತೆ. ಯಾಕಂದ್ರೆ ಅದು ನಿನ್ನಲ್ಲಿಲ್ಲ ಅನ್ಕೊಂಡಿದ್ದ ಸ್ಟ್ರೆಂತ್ ಜೊತೆ ಮಾತಾಡತ್ತೆ. ಅಂಡ್ ಅದು ಅವಳ ತಲೆಯಲ್ಲಿ ತುಂಬಾ ಕಾಲ ಉಳ್ಕೊಂಡ್ಬಿಡುತ್ತೆ, ಯಾವುದೇ ಆರ್ಗ್ಯುಮೆಂಟ್ಗಿಂತನೂ. ನೋಡು ಬ್ರೋ, ಕೆಲವೊಂದ್ಸಲ ನೀನ್ ಮಾಡ್ಬೇಕಾಗಿರೋ ಒಂದು ಬಲವಾದ ಕೆಲಸ ಅಂದ್ರೆ ಸೈಲೆಂಟ್ ಆಗಿದ್ಬಿಡೋದು. ನೀನು ವೀಕ್ ಅನ್ನೋ ಕಾರಣಕ್ಕಲ್ಲ, ನಿನಗೆ ಸಾಕಾಗಿರೋದ್ರಿಂದ. ಬೇಡ್ಕೊಂಡು ಸಾಕಾಗಿದೆ, ಎಕ್ಸ್ಪ್ಲೈನ್ ಮಾಡಿ ಸಾಕಾಗಿದೆ, ನಿನ್ ಬೆಲೆನ ಅರ್ಥ ಮಾಡ್ಕೊಳ್ದೆ ಇರೋರ್ ಮುಂದೆ ನಿನ್ ಬೆಲೆನ ಪ್ರೂವ್ ಮಾಡ್ಕೊಂಡು ಸಾಕಾಗಿದೆ. ಸೈಲೆನ್ಸ್ ಅಂದ್ರೆ ಅಲ್ಲಿಂದ ಓಡೋಗೋದು ಅಂತಲ್ಲ, ಕೊನೆಗೆ ನೀನು ಅವ್ಯವಸ್ಥೆಗಿಂತ ಶಾಂತಿ ಚೂಸ್ ಮಾಡ್ಕೊಳ್ಳೋದು, ರಿಯಾಕ್ಷನ್ಗಿಂತ ರೆಸ್ಪೆಕ್ಟ್ನ. ಈ ಪಾಡ್ಕ್ಯಾಸ್ಟ್ ನಿನಗೆ ಟಚ್ ಮಾಡಿದ್ರೆ, ಇನ್ಮುಂದೆ ನಾನು ಹಿಂತಿರುಗಿ ನೋಡಲ್ಲ ಅಂತ ಡಿಸೈಡ್ ಮಾಡಿದ್ರೆ, "I walked away" ಅಂತ ಕಮೆಂಟ್ ಮಾಡು. ಯಾಕಂದ್ರೆ ಅದೇ ಮೂಮೆಂಟಲ್ಲೇ ನೀನು ಹಿಂದೆ ಓಡೋದನ್ನ ನಿಲ್ಲಿಸೋದು ಹೀಲ್ ಆಗೋಕೆ ಪ್ರಾರಂಭ ಆಗೋದು.